Hi friends, mystery of ಟೇಸ್ಟ್ಗೆ ಸ್ವಾಗತ. ನಾನಿವತ್ತು ಹಳ್ಳಿ ಶೈಲಿಯ ಸಾಂಪ್ರದಾಯಿಕ ಸಾರು ಗೊಡ್ಡು ಸಾರನ್ನು ಮಾಡಿ ತೋರಿಸ್ತಿದ್ದೀನಿ. ದಿಢೀರಂತ ಆಗುವ ಸಾರು ಇದು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಸಾಸಿವೆ, ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಫುಲ್ ಹೋಲ್ ಹಾಗೆ ತಗೋಬೇಕು, ಜಜ್ಜಿಟ್ಟಿರೋ ಬೆಳ್ಳುಳ್ಳಿ, ಹುಣಸೆಹಣ್ಣು, ಬೇಳೆ ಸಾಂಬಾರು ಪುಡಿ, ನೀವು ಮನೇಲಿ ಬಳಸುವಂಥ ಸಾಂಬಾರು ಪುಡಿ, ಕಲ್ಲುಪ್ಪು, ಕಾಯಿ ತುರಿ. ಇಲ್ಲಿ ನಾನು ಒಂದು ಬಟ್ಲಿಗೆ ಹುಣಸೆಹಣ್ಣು ಹಾಕಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹೋಲ್ ತೊಗೊಂಡಿದ್ನಲ್ಲ, ಅದನ್ನು ಹೀಗೆ ಸ್ಪೂನಲ್ಲಿ ಚುಚ್ಚಿ ಗ್ಯಾಸ್ ಒಲೆ ಮೇಲೆ ಸುಟ್ಕೋತಾ ಇದ್ದೀನಿ. ಈ ಸಾಂಬಾರಿಗೆ ಇದೇ ತುಂಬ ರುಚಿ ಕೊಡುವಂತಹ ಒಂದು ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಈ ರೀತಿ ನೋಡಿ, ಹೀಗೆ ಫುಲ್ ಕಪ್ಪಾಗೋ ಥರ ಸುಟ್ಕೋಬೇಕು. ಅದು ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಇದು ಹೀಗಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೇಲೆ ಹೀಗೆ ಕಪ್ಪಾಗಿರುತ್ತಲ್ಲ ಸಿಪ್ಪೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅದನ್ನೆಲ್ಲ ತೆಗೆದು ಒಂದು ಕಲ್ಲಲ್ಲಿ ಚಚ್ಚಿ ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ಸಿಪ್ಪೆ ಬಿಡಿಸಿ ಕ್ಲೀನ್ ಮಾಡಿಕೊಂಡು ಈಗ ಇದು ರೆಡಿಯಾಗಿದೆ. ನಂತರ ಒಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಸಿಡಿತಾ ಇದೆ. ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ಫ್ಲೇಮ್ ಕಡಿಮೆ ಮಾಡಿ ನಾವು ಸಾಂಬಾರು ಪುಡಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಒಂದು ಅರ್ಧ ನಿಮಿಷ ಫ್ರೈ ಮಾಡಿ ನಂತರ ಇಲ್ಲಿ ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೀನಿ ನಾನು. ಈ ಹುಣಸೆ ಹಣ್ಣನ್ನು ಈ ಒಗ್ಗರಣೆಗೆ ಸೇರಿಸ್ಬೇಕು. ನಾವು ಸಣ್ಣೂರಿಲೇ ಹಾಕಿ ಸಾಂಬಾರು ಪೌಡ್ರ್ ಫ್ರೈ ಮಾಡಬೇಕು, ಇಲ್ಲ ಸೀದೋಗುತ್ತೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಕಲ್ಲುಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಬೆಲ್ಲ ಹೇಳಿರಲಿಲ್ಲ, ಬೆಲ್ಲ ಹಾಕ್ತಿದ್ದೀನಿ ನೋಡಿ. ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಬೆಲ್ಲ ಹಾಕಿ ಸಾಂಬಾರನ್ನು ಕುದಿಸ್ಕೋಬೇಕು. ಈಗ ಸಾಂಬಾರು ಕುದೀತಾ ಇದೆ. ಈ ಹಂತದಲ್ಲಿ ಚೆಚ್ಚಿಟ್ಟಿರೋ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಈ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಹಾಕಿ ಒಂದು ಐದು ನಿಮಿಷ ಕುದಿಸಿ ನೀರನ್ನು ಸೇರಿಸ್ಬೇಕು. ನೀವು ಅಕ್ಕಿ ತೊಳೆದಿಟ್ಟಿರೋ ನೀರಿದ್ದರೆ ಅದನ್ನು ಸೇರಿಸ್ಬೋದು. ನಾನು ಅಕ್ಕಿ ತೊಳೆದಿಟ್ಟಿರೋ ನೀರಿರಲಿಲ್ಲ, ಹಾಗಾಗಿ ಪ್ಲೈನ್ ವಾಟರ್ ಸೇರಿಸ್ಕೊತಾ ಇದ್ದೀನಿ ನೋಡಿ. ಸಾಂಬಾರು ನಾನು ಇನ್ನೂ ನೀರು ಸೇರಿಸ್ತೀನಿ, ಇಲ್ಲಿ ನೀರು ಕಡಿಮೆ ಹಾಕಿದ್ದೀನಿ. ಕುದಿ ಈಗ ಸಾರು ಕುದಿ ಬರ್ತಾ ಇದೆ. ಈ ಹಂತದಲ್ಲಿ ನಾವು ತೆಂಗಿನ ತುರಿನ ಸೇರಿಸ್ಕೋಬೇಕು. ತೆಂಗಿನ ತುರಿನ ಸೇರಿಸ್ಕೊಂಡಿದ್ದೀನಿ. ಸಾರು ರೆಡಿಯಾಗಿದೆ.
ನೋಡೋಕ್ಕೂ ಸಹ ತುಂಬ ಚೆನ್ನಾಗಿದೆ, ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಕುದಿ ಬಂದಿಲ್ಲ, ಈಗ ಕುದಿ ಬರ್ತಾ ಇದೆ ಸಾರು. ನಿಮಗೆ ಎಷ್ಟು ತೆಳುವಾಗಿ ಸಾರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬಹುದು. ಇದಕ್ಕೆ ಹುಣಸೆ ರಸಂ ಅಂತ ಏನಾದರೂ ನೀವು ಕರಿಬಹುದು, ಹುಣಸೆ ಸಾರು, ಗೊಡ್ಡು ಸಾರು.
ಬಿಸಿ ಅನ್ನದ ಜೊತೆ ಈ ಸಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಎರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಇದು ನನ್ನ ಇವತ್ತಿನ ರೆಸಿಪಿಯಾಗಿತ್ತು. ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.